ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿರೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್.
ಒಣ ಮೆಣಸಿನ್ಕಾಯಿ ಮತ್ತು ಮೆಂತ್ಯ ಕಾಳಿನ ಮೆಂತ್ಯ ಚಟ್ನಿನ ನಮ್ಮ ಹಳ್ಳಿ ಸೈಡ್ ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಕೊಡ್ತಾಯಿದ್ದೀನಿ. ಒಣ ಮೆಣಸಿನ್ಕಾಯಿ ಮತ್ತು ಮೆಂತ್ಯ ಚಟ್ನಿ ಮಾಡೋಕ್ಕೆ ಯಾವ್ಯಾವ ಪದಾರ್ಥಗಳು ಬೇಕು ಅಂತ ಹೇಳ್ತಿದ್ದೀನಿ. ಮೊದಲಿಗೆ ಒಣಮೆಣ್ಸಿನ್ಕಾಯಿ, ಆಮೇಲೆ ಹುಣಸೆಹಣ್ಣು, ಆಮೇಲೆ ಬೆಳ್ಳುಳ್ಳಿ, ಉಪ್ಪು, ಕರ್ಬೇವಿನ ಸೊಪ್ಪು, ಮೆಂತ್ಯಕಾಳು.
ಇದು ಮೆಣಸಿನ್ಕಾಯಿ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಉಪ್ಪು.
ಮೆಂತ್ಯಕಾಳನ್ನ ನಾವು ಎಷ್ಟು ಪ್ರಮಾಣದಲ್ಲಿ ತಗೊತೀವೋ ಅಷ್ಟೇ ಪ್ರಮಾಣದಲ್ಲಿ ಉಪ್ಪು ತೊಗೊಬೇಕು.
ಮೆಂತ್ಯಕಾಳು ಎಷ್ಟು ತಗೊಂಡಿರ್ತೀವೋ ಅಷ್ಟೇ ಉಪ್ಪು ತೊಗೊಬೇಕು.
ಉಪ್ಪನ್ನ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ಮೆಂತ್ಯ ಚಟ್ನಿ ಬೇಗ ಹಾಳಾಗೋದಿಲ್ಲ. ಮೊದಲಿಗೆ ಮೆಂತ್ಯಕಾಳನ್ನ ಆಮೇಲೆ ಒಣಮೆಣ್ಸಿನ್ಕಾಯಿನ ಬಾಣಲಿಲಿ ಹಾಕ್ಕೊಂಡು ಹುರ್ಕೊಬೇಕು. ಕಾಳನ್ನ ಸಣ್ಣ ಜಾರಿಗೆ ಹಾಕ್ಕೊಂಡು ಸಣ್ಣಕ್ಕೆ ಪುಡಿ ಮಾಡ್ಕೊಬೇಕು. ಒಂದೇ ಸತಿ ಎಲ್ಲ ಹಾಕಿ ಮಾಡೋದ್ರಿಂದ ಮೆಂತ್ಯಕಾಳು ಸಣ್ಣಕ್ಕಾಗಲ್ಲ. ಅದಕ್ಕೆ ಮೆಣ್ಸಿನ್ಕಾಯನ್ನ ಚೆನ್ನಾಗಿ ಒಂದು ಮೂರು ರೌಂಡ್ ಹೊಡೆದ್ಮೇಲೆ ಅದು ಸಣ್ಣಕ್ಕಾಗುತ್ತೆ. ಆಮೇಲೆ ಮೆಂತ್ಯಕಾಳು ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಒಣಮೆಣ್ಸಿನ್ಕಾಯಿ ಪುಡಿಗೆ ಹಾಕಿ ಒಂದು ನಾಲ್ಕು ರೌಂಡು ಇಲ್ಲ ಮೂರು ರೌಂಡು ಚೆನ್ನಾಗಿ ಸಣ್ಣಕ್ಕೆ ಮೆಣ್ಸಿನ್ಕಾಯನ್ನ ಚೆನ್ನಾಗಿ ಒಂದು ಮೂರು ರೌಂಡ್ ಹೊಡೆದ್ಮೇಲೆ ಅದು ಸಣ್ಣಕ್ಕಾಗುತ್ತೆ. ಆಮೇಲೆ ಮೆಂತ್ಯಕಾಳು ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಒಣಮೆಣ್ಸಿನ್ಕಾಯಿ ಪುಡಿಗೆ ಹಾಕಿ ಒಂದು ನಾಲ್ಕು ರೌಂಡು ಇಲ್ಲ ಮೂರು ರೌಂಡು ಚೆನ್ನಾಗಿ ಸಣ್ಣಕ್ಕೆ ಮಿಕ್ಸಿ ಮಾಡ್ಕೊಬೇಕು. ಮೆಣ್ಸಿನ್ಕಾಯನ್ನ ಚೆನ್ನಾಗಿ ಒಂದು ಮೂರು ರೌಂಡ್ ಹೊಡೆದ್ಮೇಲೆ ಅದು ಸಣ್ಣಕ್ಕಾಗುತ್ತೆ. ಆಮೇಲೆ ಮೆಂತ್ಯಕಾಳು ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಒಣಮೆಣ್ಸಿನ್ಕಾಯಿ ಪುಡಿಗೆ ಹಾಕಿ ಒಂದು ನಾಲ್ಕು ರೌಂಡು ಇಲ್ಲ ಮೂರು ರೌಂಡು ಚೆನ್ನಾಗಿ ಸಣ್ಣಕ್ಕೆ ಮಿಕ್ಸಿ ಮಾಡ್ಕೊಬೇಕು.
ಇವಾಗ ನಾವು ಮಿಕ್ಸಿ ಮಾಡಿಟ್ಕೊಂಡಿರೋ ಜಾರಿಗೆ ಬೆಳ್ಳುಳ್ಳಿ, ಉಪ್ಪು, ಆಮೇಲೆ ಹುಣಸೆಹಣ್ಣು ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡ್ಕೊಬೇಕು. ಆಮೇಲೆ ಕರ್ಬೇವಿನ ಸೊಪ್ಪನ್ನ ಸ್ವಲ್ಪ ಬಳ್ಳಿಲಿ ಸ್ವಲ್ಪ ಡ್ರೈ ಮಾಡಿ ಹಾಕ್ಕೊಬೇಕು. ಆಮೇಲೆ ನಿಮಗೆ ಬೆಲ್ಲ ಬೇಕು ಅಂದರೆ ಹಾಕ್ಕೊಳೋದಾದ್ರೆ ಹಾಕ್ಕೊಬೋದು, ಬೇಡ ಅಂದರೆ ಬೇಡ. ನನಗೆ ಬೇಡ, ಹಾಗಾಗಿ ನಾನು ಹಾಕ್ತಾಯಿಲ್ಲ. ನೀರು ಹಾಕ್ದೆ ನೀರು ಹಾಕ್ದೆ ಹಂಗೆ ಚೆನ್ನಾಗಿ ಡ್ರೈ ಆಗಂಗೆ ಚೆನ್ನಾಗಿ ಸಣ್ಣಕ್ಕೆ ಮಿಕ್ಸಿ ಮಾಡಿ ಇಟ್ಕೊಬೇಕು. ಈ ಥರ ಸಣ್ಣಕ್ಕೆ ಚೆನ್ನಾಗಿ ಮಿಕ್ಸ್ ಸಣ್ಣಕ್ಕೆ ಮಿಕ್ಸಿ ಮಾಡಿ ಇಟ್ಕೊಳೋದ್ರಿಂದ, ನೀರು ಹಾಕದೆ ಮಿಕ್ಸಿ ಮಾಡಿ ಇಟ್ಕೊಳೋದ್ರಿಂದ ತುಂಬ ದಿನ ಬಾಳಿಕೆ ಬರುತ್ತೆ. ನಮಗೆ ಯಾವಾಗ ಬೇಕೋ ಆವಾಗ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊಂಡು ಉಪಯೋಗಿಸ್ಕೊಬೋದು ಚಟ್ನಿನ.
ಇವಾಗ ಒಣಮೆಣ್ಸಿನ್ಕಾಯಿ ಮತ್ತು ಮೆಂತ್ಯಕಾಳಿನ ಚಟ್ನಿ ರೆಡಿ. ಈ ಚಟ್ನಿನ ರೊಟ್ಟಿ ಜೊತೆ, ಚಪಾತಿ ಜೊತೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಟೇಸ್ಟ್ ಇರುತ್ತೆ, ಊಟ ಮಾಡ್ಬೋದು.